ಹೊಡೆತ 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 ಫುಲ್ ಹೊಡೆತ ಫುಲ್ ಹೊಡೆತಕ ತಗ ತಗ ಮೀನಿದೆ ಓಡ್ಸ ಓಡ್ಸ ಬಾಯಾಗತ್ ಮಾತಿದ್ರ. ಗಾಯ್ಸ್ ಫೈನಲಿ ಖುಷಿ ಆದಿತ್ತು ಎಂದಕ್ಕಂದ್ರೆ ಒಂಚೂರು ಮೀನ್ ಕಾಣಿ ಯಾವ್ದಂತ ಹೇಳಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮಧು ವಿಡಿಯೋ ಸ್ವಾಗತ. ಇವತ್ತು ಅಂತಂದ್ರೆ ನಾವು ಗಾಳಕ್ಕೂ ಬಂದಿತ್ತು. ಎಂತ ಮೀನು ಸಿಕ್ಕದಲ್ಲಿ ಕಾಣ್ಕ ನಾನು ಮತ್ತೆ ನಮ್ಮ ಗಿರೀಶ್ ಅಣ್ಣ ಬಂದಿರು ಗಾಡಿ ಬಂದಿದ್ರು ಕಾಣಿ. ಈಗ ಕಾಂಬ ಗಾಳಕ್ಕೂ ಶುರು ಮಾಡ್ತೀವಿ. ಎಂತ ಮೀನು ಸಿಕ್ತಂದೇಳಿ ಕಾಂಬ ಫಸ್ಟಿಗೆ ವಿಡಿಯೋ ಮಾಡು ಕಾರ್ ಮಾಡ್ತೀವಿ ಐದಿರಲ್ಲ ಕಾಂಬ ಎಂತ ಮೀನು ಸಿಕ್ಕದ ವಿಡಿಯೋ ಹಾಕು. ಸೊ ಗಾಯ್ಸ್ ಈಗ ರೆಡಿ ಆಯ್ತು. ಈಗ ಗಾಳಕ್ಕೆ ಬಂಡಸ್ ದೂರ ಆಗ್ತಾ ಇತ್ತು. ಈಗ ಎಂತ ಸಿಕ್ಕತ್ತಂದೇಳಿ ಕಾಂಬ ಕಲ್ಲು ಹೊಡ್ತಾಗ ಸ್ವಲ್ಪ ಹಿಂಗೆ ತಗ ಹಿಂಗೆ ತಗ ಗಿರ ಫುಲ್ ಹೊಡ್ಕ ಹಿಂದೆ ನಾವು. ಹಾಂ ಈಗ ಈಗ ಹಿಂಗೆ ತಗೊಂಡ ಸೀದಾ ಸ್ಟ್ರೈಟ್ ಮಾಡ. ಈಗ ಎಂತ ಸಿಕ್ಕತ್ತಂತ ಕಾಂಬ. ಹಗುರಿರ ಹಗುರಿರ ಬರ್ಲೆ ಬರ್ಲೆ ಬರ್ಲೆ. ಹೊಡೆತ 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 ಫುಲ್ ಹೊಡೆತ ಫುಲ್ ಹೊಡೆತಕ ತಗ ತಗ ಮೀನಿದೆ ಓಡ್ಸ ಓಡ್ಸ ಬಾಯಾಗತ್ ಮಾತಿದ್ರ ಕಂಡ್ಯಾ. ಓಡ್ ಸ್ಪೀಡ್ ಓಡಿಸ್ ಈಗ ಸ್ಪೀಡ್ ಓಡಿಸ್ ಹಿಂಗೆ ಸ್ಪೀಡ್ ಓಡಿಸ. ತಿಪ್ಪ ತಿಪ್ಪ ಒಳ ತಕಣಕ. ಹಾಂ ಹೋಗಿ ಒಳಗೆ ಸ್ಟ್ರೈಟ್ ಸ್ಟ್ರೈಟ್ ಸೀದಾ ಒಳ ಹೋಗು. ಸ್ಟ್ರೈಟ್ ಹೋಗು ಸ್ಟ್ರೈಟ್ ಹೋಗು. ಸ್ಪೀಡ್ ಸ್ಪೀಡ ಸ್ಪೀಡ ತಿಪ್ಪ ಸ್ಪೀಡ್ ಕೊಡ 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 ವಾತೇರ ವಾತೇರ ಹಿಂಗೆ ಹೋಗು. ಆಯ್ತಾ ಆಯ್ತಾ ಸ್ಪೀಡ್ ಹೋಗ್ ಸ್ಪೀಡ್ ಹೋಗ. ವಾಪಿಲ್ಲ ವಾಪಿಲ್ಲ ಒಂದು ಲೆಕ್ಕ ನಿಲ್ಸೋಕಾಗ್ದ ಗಾಳ ನಿಲ್ಲುತ್ತಾ ಅಲ್ಲ. ಒಂದ್ ಕೆಲಸ ಮಾಡ ಸ್ಲೋ ಇರ ಎಳ್ಕಂತೆ. ತಿರ್ಸ್ ತಿರ್ಸ ತಿರ್ಸ ಹಾಗೆ ತಿರ್ಸ. ಗಾಯ್ಸ್ ಗಾಯ್ಸ್ ಫೈನಲಿ ಮೀನ್ ಬಂದಿದೆ ಗಾಯ್ಸ್.
ಆಯ್ತಾ? ಎಂತ ಮೀನು ಅಂತ ಗೊತ್ತಿಲ್ಲ. ಹಾ, ಇಟ್ಕೊಡ ನಂಗೆ ಇಲ್ಲ ಇತ್ತಲ್ಲ.
ಸ್ಟಿಕ್ ತಗೊಂಡ್ಯಾ?
ಸ್ಟಾರ್ಟಿಂಗ್ ಇತ್ತು ಮಾರ್ರೆ. ಮೀನಂತ ಸ್ವಲ್ಪ ತೋರ್ಕೆ ಫಸ್ಟ್. ತಾಯೇ, ಎಂತ ಮೀನು ಬಿಡ, ಕೆಂಬೇರಿ ಕೂಡ ದೊಡ್ಡ.
ಬರ್ಲೆ ಬರ್ಲೆ, ನೆಗೆ ಹೇಳ್ಸ. ಓ ಬೌಕ ಬೌಕ ಬೌಕ.
ಬೋಕ ಬೋಕ ಬೋಕ. Yes, guys! Finally! ತೋರ್ಸ್ಬಾ ವಿಡಿಯೋಗೆ. ಇದೇ ಫಸ್ಟ್ ನನ್ನ ಜೀವನದ ಬೌಕ ಮೊದಲ ಕ್ಯಾಚ್. ಕಾಣಿ ಹ್ಯಾಂಗಿತ್ತ ಹೇಳಿ, ಯಾವ ಸೈಜ್ ಅಂತ ಕಾಣಿ. ಫೈನಲ್ ಹಿಡ್ದಿ ಅಂತ ಖುಷಿ ಆತಿತ್ತ ಆಗಳು ಗಾಯ್ಸ್. ಫೈನಲಿ ಖುಷಿ ಆತಿತ್ತು. ಎಂದಕ್ಕಂದ್ರೆ ಒಂಚೂರು ಮೀನ್ ಕಾಣಿ ಯಾವ್ದಂತ ಹೇಳಿ. ಬೌಕ ಇಷ್ಟು ದೊಡ್ಡ ಕಾಣಿ, ನಾಲ್ಕೈದು ಕೆಜಿ ಇರ್ಬೋದಾ? ನಾವು ಮೇಜರ್ ಕ್ರಾಫ್ಟ್ ಇಂದ್ರ ಅವರು ಹಿಡಿದಿದ್ದಾರೆ. ಈಗ ಇದನ್ನ ತಪ್ಸಕಲ್ಲ. ಈಗ ಮತ್ತೊಂದು ರೌಂಡ್ ಹಾಕ್ಲಿಕ್ಕೆ ನಾವು ರೆಡಿ ಆಗ್ತಾ ಇದ್ದೀವಿ. ಒಂದು ಇದು ಮಾಡು, ಫೋಟೋ ತೆಗಿಯಾ? ಫೋಟೋ ಬೇಡ, ವಿಡಿಯೋ ಮಾಡಿ, ವಿಡಿಯೋ ಮಾಡಿ ಈಗ.
ವಿಡಿಯೋದಾಗೆ.
ಅಲ್ಲ, ಸೈಡಿಗೆ ಒಂದು ಇತ್ತು ಕಾಣು ಸ್ಕ್ರೀನಾಗೆ, ಫೋಟೋ ತೆಗುದು ಅದೊಂದು ಮ್ಯಾಲ ಮ್ಯಾಲ ಇತ್ತು ವೈಟ್ ಕ್ಯಾಮರಾ.
ಹಾ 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 ಹಾ.
ಹಾ, ಆಯ್ತು ಬಂತಾ?
ಅದು ಒತ್ತರೆ ಪಟ ಬಿಟ್ಟಂಗಿಲ್ಲ.
ಬೀಳುತ್ತೆ ಬೀಳುತ್ತೆ ಬೀಳುತ್ತೆ, ಬಿಟ್ಟಿರುತ್ತೆ.
ಹಾ ಹಾ.
ಇಲ್ಲ ಇಲ್ಲ ಹಾ. ಆ ಒಂದು ಗೋಲಿ ಮಾಡಿದ್ರಂದ.
ಗೋಲಿ ಗೋಲಿ.
ಈಗ ನಮ್ ಗಿರೀಶ್ ಅವ್ರಿಗೆ ಎಂತ ಅನ್ಸುತ್ತಕಮ್ಮ ಮೀನ್ ಸಿಕ್ಕದೆ? ಅಲ್ಲಲ್ಲ ಅಲ್ಲ ನನ್ನ ಮಗನೇ, ಅಲ್ಲ ಅಲ್ದ ಕೈಯಾಕುದ ನೀ ಹೇಳಂತಾರು. ಅಲ್ಲಿ ಕಾಡಿ ಸತ್ತೋರ್ ಮೇಲೆ ಫೋಟೋ ತಕೊಂಡ್ರ ಆಯ್ತಾ?
ಇಷ್ಟೊತ್ತು ಕಾದು ಕಾದದಕ್ಕೆ
ಇಷ್ಟೊತ್ತು ಕಾದಿತ್ ಕಾಣಿದಕ್ಕೆ ಸೈಜ್ ನಲ್ಲ ಇರ್ಕ ಸ್ವಲ್ಪ ಅಡ್ಡಿ ಹೇಳ, ಸ್ವಲ್ಪ ಬಿಸಿಲು ಬತ್ತ ಕಂಬ. ಆ
ಪಾಪ ಇದಕ್ಕೆ ಅಂತ ಕೊಟ್ಟ ಪುಟ್ಟ.
ಪುಡ್ಡ ಫುಡ್ ಈಗ ಫುಡ್ ಕೊಡ್ತಾ ಇದ್ದಾರೆ ನಮ್ ಗಿರೀಶ್ ಅವರು.
ತಿನ್ನ.
ನೀರಾಗಿ ತಳಗಂತೂ ತಿನ್ಬಿಡುದಿಲ್ಲ ಈ ನನ್ನ ಮಕ್ಕಳ ಮ್ಯಾಲ ಕಡಲ್ಗ. ಗಾಯ್ಸ್, ಕಾಂಬ ಈಗ ಮತ್ತೊಂದು ರೌಂಡ್ ಹಾಕಿ ಈಗ ಎಂತ ಸಿಕ್ಕುತ್ತ ಕಾಂಬ.
ಮೊದಲು ಹಾಕೋಲ್ಲ.
ನಾವು ವಿಡಿಯೋ ಮಾಡಿಲ್ಲ ಆಯ್ತಾ, ಮೀನ್ ಸಿಕ್ಕುತ್ತೆ ವಿಡಿಯೋ ಮಾಡಿ. ಎಂತಕ್ಕಂದ್ರೆ ಸುಮಾರು ಕಲ್ಲಿ ಮೂರು ಕಲ್ಲಿಗೆ ಹೋಗಿ ಬಂತ ಎಂತಿಲ್ಲ ಅದಕ್ಕೆ. ಇದು ಲಾಸ್ಟ್ ಕಲ್ಲ ಸಿಕ್ಕುತ್ತೆ.
ಗಾಯ್ಸ್, ಈಗ ಬಾವುಕ ಸಿಕ್ಕದಕ್ಕೆ ನಮ್ಮ ಗಾಳ ಹ್ಯಾಂಗ್ ಐತೆ ಕಾಣಿ, ಗಾಳ ಸ್ಥಿತಿ ಕಾಣಿ. ಆರೋಗ್ಯ ಸ್ವಲ್ಪ ಹೊತ್ತು ಬಿಟ್ಟರು ಜಾಸ್ತಿ ಎಲ್ಲ ಎಳ್ಕೊಂಡಿರ್ತಲ್ಲ, ಹೋದಿತ್ತು.
ಹ್ಮ್.
ಇದೊಂದು ತಪ್ಪಿಯಾರು ಹೋತಿತ್ತು. ಯಾವ ಥರ ಐತೆ ಕಣ್ಗಡ ಈ ಗಾಳ ಬೆಂಡ ಐತೆ ಕಣ. ಒಂದಿಲ್ಲ ಒಂದ್ ಸರಿ ಇತ್ತ. ಇದು ಬಾಯಿಗೆ ಬಿದ್ದದ್ದು ಸಮ ಬೆಂಡ ಐತೆ. ಬಾಯಿ ಹಾಕೋದು ಕಾಣಿ, ಅದು ಇಲ್ಲೇ ಬಾಯಿ ಹಾಕೋದು. ಆಯ್ತು, ಈಗ ಮತ್ತೀಗ ಓಡಿಸಿ ಕಾಂಬ ಒಂದು ಸ್ವಲ್ಪ. ಲಾಸ್ಟ್ ವಿಡಿಯೋ ಮಾಡ್ತಿದ್ದೆ ಅಂತ ಸಿಕ್ಕತ್ತೆ ಕಾಂಬ. ಆಯ್ತು, ಈಗ ಎಂತ ಸಿಕ್ಕತ್ತೆ ಕಾಂಬ. ಈಗ ಲಾಸ್ಟಿಗೆ ನೀನು ಸಿಕ್ಕರಡಿಲ್ಲ. ಹಾಗೆ ಬಾ, ಹಾಗೆ ಬಾ, ಹಾಗೆ ಬಾ. Slow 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 slow. ಹಾಂ, ಬರಲಿ ಬರಲಿ ಬರಲಿ. ಸ್ಲೋ ಇರಾ. ಆಯ್ತಾ ಹಬ್ಬ. ಸ್ಲೋ ಮಾಡಿ, ಸ್ಲೋ ಮಾಡಿ, ಸ್ಲೋ ಮಾಡಿ ಫುಲ್. ನಂಗೆ ಒಂದು ಆಸೆ ಇದ್ದಿತ್ತು, ನಾನು ಸ್ಟಿಕ್ ಗಾಳದ ಬಾವುಕೆ ಹಿಡಿಕದಲ್ಲಿ ಇನ್ನೂ ಹಿಡಿದೇ ಇಲ್ಲ, ಇದೇ ಫಸ್ಟ್ ಹಿಡಿದ್ದು. ಸಣ್ಣ ಸಣ್ಣ ಮರಿಯೆಲ್ಲ ನಾನು ಹಿಡಿದಿಲ್ಲ. ನಾನು ನೋಡಿ ಬಂದ ಸಣ್ಣ ಮರಿಯೆಲ್ಲ ಸಿಕ್ಕೈತೆ.
ನಾನ್ ಬಂದ್ರೆ ಸಿಕ್ತಿಲ್ಲ.
ನಮ್ಮ ಗಿರಿ ಸಣ್ಣ ಬಂದದಕ್ಕೆ ಸಿಗ್ತಿರ್ಕದ. ನಿಮ್ಮಂತರ ಲಕ್ ಲಕ್ ಬಾಯ. ಅವ ಹೇಳ್ತಾ ಮತ್ತೆ ನಾ ಬಂದಕ್ಕೆ ಸಿಗ್ತಾನೆ ಹೇಳಿ. ಕಾಣಿ, ಮೀನು ತೋರಿಸ್ತೀಕ ಲಾಸ್ಟ್ ಕೊನೆಯ ಸಲ ಹೆಂಗಿತ್ತಾನೆ ಕಾಣ್ ಕಾಣಿ. ಒಂದು ನಾಲ್ಕೈದು ಕೆ ಜಿ ಇರ್ಬೋದು. ಈಗ ಆಯ್ತು, ಈಗ ದೋಣಿ ಆಳದಕ್ಕೆ ಈಗ ಹಾಪ್ದು ಮನೆ ಹೋತು. ಮತ್ತೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.